ಎಚ್ ವೈ ಮೇಟಿ ಸಾಹೇಬರು ನಮ್ಮನ್ನೆಲ್ಲ ಇವತ್ತು ಅಗಲಿದ್ದಾರೆ. ಇವತ್ತು ಮಾನ್ಯ ಶಾಸಕರು ಸರಳ ಸಜ್ಜನಿಕೆ ಸ್ವಭಾವದಂತ ವ್ಯಕ್ತಿ. ಅವಾಗ್ಲೇ ಮಾತಾಡ್ತಾ ಇದ್ರು, ಇಂಥ ವ್ಯಕ್ತಿ ಸಿಗಂಗಿಲ್ಲ, ಇಂಥ ವ್ಯಕ್ತಿ ಸಿಗಂಗಿಲ್ಲ, ಯಾರೂ ಇಲ್ಲ ಇಂಥ ವ್ಯಕ್ತಿ ಅಂತಂದ್ರೆ ಎಷ್ಟು ಮನದಲ್ಲಿ ಅವ್ರು ನಮ್ಮನ್ನ ಅಗಲಿಲ್ಲ, ಎಲ್ಲರ ಮನದಲ್ಲಿ ಏನೋ ಮನಿ ಮಾಡಿ ಅದಾರ ಇವತ್ತ. ಇಂಥ ಶಾಸಕರು ನಾವ್ ಇವತ್ತು ಕಳ್ಕೊಂಡು ಈ ಕ್ಷೇತ್ರದ ಎಲ್ಲ ಜನತೆ ಪಕ್ಷ ಅನಾಥ ಆಗೈತಿ. ಇವತ್ತ ಆ ಶಾಸಕರು ಏನು ನಮ್ಮನ್ನೆಲ್ಲ ಅಗಲಿದ್ದಾರೆ. ಏನು ಆ ನೋವು, ಆ ದುಃಖ ಆ ಭಗವಂತ ಈ ಕ್ಷೇತ್ರದ ಜನತೆಗೆ, ಪಕ್ಷದ ಕಾರ್ಯಕರ್ತರಿಗೆ, ಏನು ಕುಟುಂಬ ವರ್ಗದವರಿಗೆ ಆ ಶಕ್ತಿಯನ್ನು ಆ ಭಗವಂತ ನೀಡ್ಲಿ. ಅವರ ಅಗಲಿಕೆಯ ಆ ನೋವನ್ನ ಭರಿಸುವಂತ ಶಕ್ತಿ ಆ ಭಗವಂತ ನೀಡ್ಲಿ ಅಂತ ನಾನು ಹೇಳ್ತಾ, ಇವತ್ತು ನಿಮಗ ಮಾನ್ಯರ ಬಗ್ಗೆ ಎರಡು ಮಾತು ಮಾತಾಡಕ್ ಅವಕಾಶ ಮಾಡಿಕೊಟ್ಟಿದ್ದಕ್ಕ.
ಮತ್ತು ಹಾಲಿ ಶಾಸಕರಾದಂಥ ನಮ್ಮ ಎಚ್ I ಮೇಟಿ ಸಾಹೇಬರ ನಿಧನದ ಸುದ್ದಿ ಕೇಳಿ ನಮ್ಮ ಅಮೀನಗಡ ಗ್ರಾಮದ ಎಲ್ಲ ಸದಸ್ಯರು ಮತ್ತು ಸಾರ್ವಜನಿಕರಿಗೆ ದುಃಖದ ಸಂಗತಿ. ಆ ದುಃಖವನ್ನು ಭಗವಂತ ಅವರಿಗೆ ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ಹೇಳುತ್ತಾ, ಮತ್ತು ಈಗ ತಾನೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಪಕ್ಷ ಭೇದ ಮರೆತು ಒಬ್ರು ಹಿರಿಯ ಶಾಸಕರು ಯಾರೇ ಬಂದ್ರು ಅವರ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳುವಂತ ಶಾಸಕರು ಬೇರೆ ಯಾರು ಅಂತಂದ್ರೆ ಮೇಟಿ ಅವರೇ ಅಂತ. ಮೇಟಿ ಅವರನ್ನು ಕಳ್ಕೊಂಡ ದುಃಖ ಎಲ್ಲರಲ್ಲಿದೆ. ದೇವರು ಅವರಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಅವರ ಕುಟುಂಬದವರಿಗೆ ದುಃಖವನ್ನು ಭರಿಸುವಂತ ಶಕ್ತಿ ಕೊಡ್ಲೆಂದು ದೇವರಲ್ಲಿ ಆಶಿಸುತ್ತಾ ಇವತ್ತಿನ ಒಂದೆರಡು ಮಾತು ಮುಗಿಸ್ತೇನೆ.
ಮಾಜಿ ಸಂಸದರು, ಮಾಜಿ ಸಚಿವರು, ಬಾಗಲಕೋಟ್ ಪಟ್ಟಣದ ಪ್ರಾಧಿಕಾರದ ಅಧ್ಯಕ್ಷರು, ಬಾಗಲಕೋಟ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಚ್ ವೈ ಮೇಟಿ ಸಾಹೇಬ್ರು ಇಂದು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದಿವಸ ಹನ್ನೆರಡು ಮೂವತ್ತೇಳು ಗಂಟೆಗೆ ಇವತ್ತಿನ ದಿವಸ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಎಲ್ಲರಿಗೂ ಮತಕ್ಷೇತ್ರದ ಜೊತೆಗೆ ಮತ್ತು ಇಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಇರ್ತಕ್ಕ ಹಿರಿಯ ನಾಗರಿಕರು ನಾಗರಿಕ ಹಿರಿಯ ಆ ಸಚಿವರನ್ನ ಮತ್ತು ಮಾಜಿ ಸಚಿವರನ್ನ, ಶಾಸಕರನ್ನ ಕಳ್ಕೊಂಡಿದ್ದು ಎಲ್ಲರಿಗೂ ನೋವಾಗೈತಿ ಅಂತಕ್ಕಂಥ ಮಾತನ್ನ ಇವತ್ತಿನ ದಿವಸ ಬಹಳ ನೋವಿನಿಂದ ಹೇಳಕ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಜನಪ್ರಿಯ ಶಾಸಕರು ಬಹಳ ಸ್ವಭಾವ, ಶಾಂತ ಸ್ವಭಾವ. ಯಾವುದೇ ಒಬ್ಬ ಹಿರಿಯರಾಗ್ಲಿ ಕಿರಿಯರಾಗ್ಲಿ ಯಾರೇ ಬಂದ್ರು ಕೂಡ ನಮ್ಮ ಸ- ಸಮಸ್ಯೆಗಳು ಹಿಂಗದಾವ ಸಾಹೇಬ್ರ ಅಂತ ಅಂದಾಗ ಅವ್ರನ್ನೆಲ್ಲ ಕರೆದು ಮಗಲಕ್ ಕರ್ಕೊಂಡು ಕುಂತ ಅವ್ರ ಸಮಾಧಾನ ಮಾಡಿ ಆ, ಅವ್ರ ಕೆಲಸ ಮಾಡಿ ಕೊಡ್ತಕ್ಕಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರ ನಮ್ಮ ಬಾಗಲಕೋಟೆ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತ ಎಚ್ ವೈ ಮೇಟಿ ಸಾಹೇಬ್ರು ಅಂತಕ್ಕಂತ ಮಾತನ್ನ ಇವತ್ತಿನ ಸಂದರ್ಭದಲ್ಲಿ ತಿಳಿಸಕ್ ಬಯಸ್ತಿದ್ದೇನೆ. ಬಂಧುಗಳೇ, ಅಂತ ಶಾಸಕರನ್ನ ಇನ್ ಯಾವುದು ಮುಂದಿನ ದಿನಮಾನಗಳಲ್ಲಿ ನೋಡ್ತೀವೋ ಇಲ್ಲ ಗೊತ್ತಿಲ್ಲ. ಇವತ್ತಿನ ದಿವಸ ಬಹಳ ಅವ್ರ ಕಳ್ಕೊಂಡಿದ್ದು ನೋವಾಗೈತಿ. ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಯಾರೇ ಮಾಡದಂತ ಕೆಲಸಗಳನ್ನ ಇವತ್ತಿನ ದಿವಸ ಅವ್ರು ಮಾಡಿ ತೋರಿಸಿದ್ದಾರೆ. ಯಾಕಂದ್ರೆ ಮೆಡಿಕಲ್ ಕಾಲೇಜು ಅತಿ ಅವಶ್ಯಕತೆ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆ. ನಮ್ಮ ಜಿಲ್ಲೆಗೆ ಇಂತ ಒಂದು ಮೆಡಿಕಲ್ ಕಾಲೇಜು ತಂದು ಕೊಟ್ಟದ್ದು ತಂದು ಕೊಟ್ರು ಮತ್ತು ಅನುದಾನಗಳನ್ನು ಬಿಡುಗಡೆ ಮಾಡಿರ್ತಕ್ಕಂತ ಏಕೈಕ ವ್ಯಕ್ತಿ ಯಾರಾದ್ರ ಅದು ಮಾ- ಮಾಜಿ ಸ್- ಇದು ಸ- ಶಾಸಕರು, ಬಾಗಲಕೋಟೆ ಪಟ್ಟಣದ ಪ್ರಾಧಿಕಾರ ಅಧ್ಯಕ್ಷರು ಎಚ್ ವೈ ಮೇಟಿ ಸಾಹೇಬ್ರು ಅಂತಕ್ಕಂತ ಮಾತನ್ನ ಸಂದರ್ಭದಲ್ಲಿ ತಿಳಿಸ್ತಾ ಬಯಸ್ತೇನೆ. ಇಂತ ಇವತ್ತಿನ ದಿವಸ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಮತ್ತು ಅಭಿಮಾನಿ ಬಳಗದವರಿಗೆ, ನಮ್ಮ ಪಕ್ಷದವರಿಗೆ ಮತ್ತು ಪಕ್ಷಾತೀತವಾಗಿ ಸೇರ್ತಕ್ಕಂತ ಎಲ್ಲರೂ ಅವರು ಅವರಿಗೆ ಆ, ಇನ್ನೊಮ್ಮೆ ಹುಟ್ಟಿ ಬರ್ಲಿ ಅಂತಕ್ಕಂತ ಮಾತನ್ನ ಇವತ್ತಿನ ಭಗವಂತನಲ್ಲಿ ಹಾರೈಸುತ್ತಾ, ಇನ್ನು ನಾಳೆ ದಿವಸ ಬೆಂಗಳೂರಿನಿಂದ ಆ, ಬಾಗಲಕೋಟೆಗೆ ಎಂಟು ಗಂಟೆಗೆ ಅವರ ಅಂತ್ಯ ದರ್ಶನ ಸಾರ್ವಜನಿಕ ಸ- ದರ್ಶನಕ್ಕೆ ಇಡಲಾಗಿದೆ. ಹನ್ನೆರಡು ಒಂದು ಗಂಟೆಗೆ ನಂತರ ತಿಮ್ಮಾಪುರ, ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿಗೆ ತಿಮ್ಮಾಪುರ ಗ್ರಾಮದಲ್ಲಿ ಕೂಡ ಅವರ ದರ್ಶನಕ್ಕೆ ಆ ಸ- ದರ್ಶನ ಮಾಡ್ಲಿಕ್ಕೆ, ಸಾರ್ವಜನಿಕ ಸ- ದರ್ಶನ ಮಾಡ್ಲಿಕ್ಕೆ ಅದನ್ನ ಪಾರ್ಥಿವ ಶರೀರವನ್ನ ಇಡ್ತಾರ. ತ- ನಾಳೆ ದಿವಸ ಸಂಜೆಗೆ ಸಂಜೆಗೆ ಅವರ ಅಂತ್ಯ ಸಂಸ್ಕಾರ ನಡೆಯಲಿದ್ದು, ತಾವೆಲ್ಲರೂ ಕೂಡ ಬಂದು ಅವರ ಆತ್ಮಕ್ಕೆ ಚಿರಶಾಂತಿ ಆ, ಕೋರಿ ಅವರ ಬ- ಕುಟುಂಬದವರಿಗೆ, ಅಭಿಮಾನಿಗಳಿಗೆ, ಅವರಿಗೆ ತುಂಬು ಒಂದು ನೋವಿನ ಆ, ಬ- ನೋವನ್ನ ಆ ಭಗವಂತನಲ್ಲಿ ಆ ನೋವನ್ನ ಆ, ಆ, ಸರಿಪಡಿಸ್ಲಿಕ್ಕೆ ಶಕ್ತಿಯನ್ನು ನೀಡ್ಲಿ ಅಂತಕ್ಕಂತ ಮಾಡ ಮಾತನ್ನ ಇವತ್ತಿನ ಸಂದರ್ಭದಲ್ಲಿ ತಿಳಿಸಿ.